Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತು ನಾನು ಮನೆಯಲ್ಲೇ ಯಾವ ರೀತಿ ಐಬ್ರೋಸ್ನ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸುಮಾರು ಹತ್ತು ಹನ್ನೆರಡು ವರ್ಷಗಳೇ ಆಗೋಯ್ತು ಅಂತ ಹೇಳ್ಬೋದು. ನಾನು ಐಬ್ರೋಸ್ ಮಾಡೋಕ್ಕಾಗಿರ್ಬೋದು ಅಥವಾ ಫೇಶಿಯಲ್ ಹೇರ್ ರಿಮೂವ್ ಮಾಡ್ಕೊಳ್ಳೋಕ್ಕೆ ಅಥವಾ ಅಪ್ಪರ್ ಲಿಪ್ಸ್ ಅಂತ ನಾನು ಯಾವುದಕ್ಕೂ ಕೂಡ ನಾನು ಪಾರ್ಲರಿಗೆ ಹೋಗಲ್ಲ. ಇದನ್ನೆಲ್ಲ ನಾನು ಮನೆಯಲ್ಲೇ ಮಾಡ್ಕೋತೀನಿ. ತುಂಬ ವರ್ಷಗಳಿಂದ ನಾನು ಐಬ್ರೋಸ್ನ ಮನೆಯಲ್ಲೇ ಮಾಡ್ಕೊಳ್ತಾ ಇರುವಂಥದ್ದು. ಈಸಿಯಾಗಿ ಒಂದು ಐದರಿಂದ ಹತ್ತು ನಿಮಿಷದಲ್ಲೆಲ್ಲ ಐಬ್ರೋಸ್ನ ಮಾಡ್ಕೊಬಿಡ್ಬೋದು. ಯಾವ ರೀತಿ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತೀನಿ. ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ನಾವು ಪಾರ್ಲರ್ಗಳಿಗೆ ಹೋಗಿದ್ದವಾಗ ಐಬ್ರೋಸ್ನ ಮಾಡೋ ಸಂದರ್ಭದಲ್ಲಿ ಅವರು ನಾವು ಹೇಳಿರ್ತೀವಿ ಅವರಿಗೆ, ಎಕ್ಸ್ಟ್ರಾ ಹೇರ್ ಬಂದಿರುತ್ತಲ್ವ ಅದನ್ನು ಮಾತ್ರ ರಿಮೂವ್ ಮಾಡಿ ಅಂತ ಹೇಳಿರ್ತೀವಿ. ಬಟ್ ಅವ್ರೇನು ಮಾಡ್ತಾರೆ, ಕೆಲವೊಂದು ಸಲ ಫುಲ್ ಜಾಸ್ತಿನೇ ತೆಗೆದ್ಬಿಟ್ಟು ಚಿಕ್ಕದಾಗಿ ಮಾಡಿಬಿಟ್ಟಿರ್ತಾರೆ. ಅದರಲ್ಲೂ ನನ್ನ ಐಬ್ರೋಸ್ ಅಂತೂ ಬೇಗ ಹೇರ್ ಗ್ರೋತ್ ಆಗೋದೇ ಇಲ್ಲ. ನಾನೇನಾದರೂ ಐಬ್ರೋಸ್ನ ಮಾಡಿಕೊಂಡ್ರೆ ಒಂದು ತಿಂಗಳು ಒಂದು ತಿಂಗಳಂತೂ ಬೇಕೇ ಬೇಕು ಮತ್ತು ಎಕ್ಸ್ಟ್ರಾ ಐಬ್ರೋಸ್ ಹುಟ್ಕೊಳ್ಳೋಕ್ಕೆ. ಬೇಗ ಹೇರ್ ಗ್ರೋತ್ ಆಗಲ್ಲ ಅಂತ ಹೇಳ್ಬೋದು. ಸೊ ನಾನು ಅದಕ್ಕೆ ಏನು ಮಾಡಿದೆ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತಲ್ವ, ಪಾರ್ಲರಿಗೆ ಹೋಗ್ಬಿಟ್ರಂತೂ ಅಷ್ಟೇ ಫುಲ್ ಚಿಕ್ಕದಾಗಿ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ನಾನು ಪಾರ್ಲರಿಗೆ ಐಬ್ರೋಸ್ ಮಾಡ್ಕೊಳ್ಳೋಕ್ಕೆ ಅಂತ ಹೋಗೋದನ್ನೇ ಬಿಟ್ಬಿಟ್ಟಿದ್ದೀನಿ. ಸುಮಾರೊಂದು ಹತ್ತು ಹನ್ನೆರಡು ವರ್ಷಗಳೇ ಆಗೋಯ್ತು ಅಂತ ಹೇಳ್ಬೋದು. ಅಲ್ಲಿಂದ ಕೂಡ ಸುಮಾರು ಹತ್ತು ಹನ್ನೆರಡು ವರ್ಷದಿಂದನೂ ಕೂಡ ನಾನು ಮನೆಯಲ್ಲೇ ಐಬ್ರೋಸ್ನ ಮಾಡ್ಕೋತಾ ಇದ್ದೀನಿ. ಅಲ್ಲದೆ ಮತ್ತೇನೆಂದರೆ ಅಲ್ಲಿ ಥ್ರೆಡ್ಡಿಂಗ್ ಮಾಡ್ತಾರಲ್ವ, ತುಂಬಾ ಉರಿತಾ ಇರುತ್ತೆ ಅಂತ ಹೇಳ್ಬೋದು. ಫುಲ್ ಹೇರ್ ಗ್ರೋತ್ ಆದವಾಗ ನಾವೇನಾದರೂ ಐಬ್ರೋಸ್ನ ಮಾಡ್ಕೊಳಕ್ಕೆ ಹೋದರೆ ನೋಡಿರ್ಬೋದು, ಕಣ್ಣಲ್ಲೆಲ್ಲ ನೀರು ಬಂದುಬಿಟ್ಟಿರತ್ತೆ, ಏನೋ ಒಂಥರ ಇರಿಟೇಷನ್ ಅಂತ ಹೇಳ್ಬೋದು ಅದು. ಅದಕ್ಕೋಸ್ಕರ ನಾನು ಪೇನ್ಲೆಸ್ ಆಗಿ ಮನೇಲೇ ಯಾವ ರೀತಿ ಈಸಿಯಾಗಿ ಐಬ್ರೋನ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಓಕೆ ಗೈಸ್, ನಾನಿಲ್ಲಿ ಐಬ್ರೋಸ್ನ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಯೂಸ್ ಮಾಡ್ತಾ ಇರುವಂಥದ್ದು ಇದು ಪ್ಲಕ್ಕರ್ ಅಂತ ಹೇಳ್ಬೋದು. ಇದು ಒಂದಿದ್ರೆ ಸಾಕು, ನೀವು ಈಸಿಯಾಗಿ ಮನೆಯಲ್ಲೇ ಐಬ್ರೋಸ್ನ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಬೇಕು ಅಂತಂದರೆ ನೀವು ಐಬ್ರೋ ಪೆನ್ಸಿಲ್ನ ಕೂಡ ಯೂಸ್ ಮಾಡ್ಬೋದು. ನಾವು ಐಬ್ರೋಗೆ ಒಂದು ಶೇಪ್ನ ಕೊಟ್ಬಿಟ್ಟು ಎಕ್ಸ್ಟ್ರಾ ಏನು ಹೇರ್ ಗ್ರೋತ್ ಆಗಿರುತ್ತಲ್ವ ಅದನ್ನು ಮಾತ್ರ ರಿಮೂವ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಇದು ನಿಮಗೆ ಫಸ್ಟ್ ಟೈಮ್ ಏನಾದರೂ ನೀವು ಐಬ್ರೋಸ್ನ ಮನೆಯಲ್ಲೇ ಮಾಡ್ಕೋತಾ ಇದ್ದೀರಾ ಅಂತ ಅಂತ ಅಂದರೆ ಈ ಥರ ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡಿ ಐಬ್ರೋಸ್ನ ಡ್ರಾ ಮಾಡಿಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಡ್ರಾ ಮಾಡ್ಕೊಂಡ್ಬಿಟ್ಟು ನೀವು ಐಬ್ರೋಸ್ನ ಈಸಿಯಾಗಿ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಐಬ್ರೋ ಪೆನ್ಸಿಲ್ನ ಇಟ್ಕೊಂಡಿದ್ದೀನಿ. ಹಾಗೆ ಐಬ್ರೋ ಮಾಡ್ಕೋಬೇಕಾದ್ರೆ ಉರಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಇದರಲ್ಲಿ ಪ್ಲಕ್ಕರಲ್ಲಿ ಮಾಡೋದ್ರಿಂದ ಉರಿ ಏನೂ ಆಗಲ್ಲ. ಸೊ ಈಸಿಯಾಗಿ ಹೇರು ರಿಮೂವ್ ಆಗೋದಕ್ಕೋಸ್ಕರ ನಾನಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಪೌಡರ್ ಇದೆಯೋ ಅದನ್ನು ನೀವು ಯೂಸ್ ಮಾಡ್ಬೋದು. ಇದು ಬೇಬಿ ಪೌಡರ್ ನಾನು ತೊಗೊಂಡಿರುವಂಥದ್ದು. ಫಾಂಡ್ಸ್ ಆಗಿರ್ಬೋದು ಅಥವಾ ಯಾವ ಪೌಡ್ರ್ ಇದ್ದರೂ ಕೂಡ ನೀವು ಅದನ್ನು ಯೂಸ್ ಮಾಡಿಕೊಂಡು ಐಬ್ರೋಸ್ನ ಮಾಡ್ಕೋಬೋದು.
ಹಾಗೆ ನಿಮ್ಮ ಹತ್ರ ಇದೆ ಅಂತ ಅಂದರೆ ಈ ಥರ ರೇಸರ್ ಬರುತ್ತಲ್ವ, ಇದನ್ನು ಬೇಕಾದರೂ ಯೂಸ್ ಮಾಡ್ಬೋದು ಐಬ್ರೋಸ್ನ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಒನ್ ಸೈಡ್ ರೇಸರ್ ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಇರುತ್ತೆ. ಇದನ್ನು ಯೂಸ್ ಮಾಡಿಬಿಟ್ಟು ಕೂಡ ನೀವು ಐಬ್ರೋಸ್ನ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಇದು ಒಂದೇ ಒಂದು ಸಾಕು. eyebrow ಪೆನ್ಸಿಲ್ ಕೂಡ ಬೇಡ, ಹಾಗೆ ಪೌಡ್ರು ಕೂಡ ಅವಶ್ಯಕತೆ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ಪೌಡ್ರನ್ನ ಯೂಸ್ ಮಾಡದೆ ಹೋದರೂ ಕೂಡ ಈಸಿಯಾಗಿ ಹೇರ್ನ ರಿಮೂವ್ ಮಾಡ್ಕೋಬೋದು. ಅದು ಪೌಡ್ರ್ ಹಚ್ಚೋದ್ರಿಂದ ಸ್ವಲ್ಪ ಈಸಿಯಾಗಿ ರಿಮೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ನೀವು ಪಾರ್ಲರ್ಗಳಲ್ಲೂ ನೋಡಿರ್ಬೋದು, ಐಬ್ರೋಸ್ನ ಮಾಡೋಕ್ಕಿಂತ ಮೊದಲು ಸ್ವಲ್ಪ ಪೌಡ್ರನ್ನ ಹಚ್ಚಿರ್ತಾರೆ. ಇದು ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆಗಳಲ್ಲೂ ಸಿಗುತ್ತೆ ಅಂತ ಹೇಳ್ಬೋದು. ನಾನು ಇದನ್ನು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದನೂ ಒಂದೇ ಒಂದು ಪ್ಲಕ್ಕರ್ನ ಯೂಸ್ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ತರ್ಟಿ ರುಪೀಸ್ಗೇನು ಪರ್ಚೇಸ್ ಮಾಡಿದ್ದು ಇದು. ಆವಾಗಲಿಂದ ಕೂಡ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದುವರೆಗೂ ಕೂಡ ಹಾಗೇ ಇದೆ, ಚೆನ್ನಾಗಿದೆ ನಿಜವಾಗ್ಲೂ. ಪ್ಲಕ್ಕರ್ನ ತೊಗೋಬೇಕಿದ್ರೆ ಇಲ್ಲಿ ಈ ತುದಿ ಏನಿರುತ್ತೆ ಇದು ಫುಲ್ ಶಾರ್ಪ್ ಆಗಿರಬೇಕು. ಶಾರ್ಪ್ ಆಗಿರುವಂಥ ಪ್ಲಕ್ಕರ್ನ ತಗೊಂಡ್ರೆ ಈಸಿಯಾಗಿ ಹೇರ್ನ ರಿಮೂವ್ ಮಾಡೋಕ್ಕಾಗತ್ತೆ. ಕೆಲವೊಂದು ಏನಾಗಿರುತ್ತೆ, ಇಲ್ಲಿ ತಿಕ್ಕಾಗಿ ಬಂದಿರುತ್ತೆ, ಅದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಅದು ಇತ್ತು ನನ್ನ ಹತ್ರ, ಇವಾಗಿಲ್ಲ, ಎಲ್ಲೋ ಕಾಣೆ ಆಗಿಬಿಟ್ಟಿದೆ. ಅದ ಎರಡು ಇತ್ತು, ಅದನ್ನು ಯೂಸ್ ಮಾಡ್ತಾ ಏನಾಗಿತ್ತು, ಅದು ಎಲ್ಲೋ ಕಾಣೆ ಇತ್ತು ಗೊತ್ತಿಲ್ಲ. ಇವಾಗ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದನೂ ಕೂಡ. ಇದು ಒಂದೇ ಒಂದು ಪ್ಲಕ್ಕರ್ನ ಕಾಣೆ ಆಗದೆ ಇರೋ ಥರ ಹಾಗೆ ಇಟ್ಕೊಂಡು ಬಂದಿದ್ದೀನಿ. ಇನ್ನು ಮುಂದೆನೂ ಕೂಡ ಕಾಣೆ ಆಗದೆ ಹೋದರೆ ಇದರಲ್ಲೇ ನಾನು ಐಬ್ರೋಸ್ನ ಮಾಡ್ಕೊಳ್ಳುವಂಥದ್ದು. ಓಕೆ ಗೈಸ್, ಇವಾಗ ಯಾವ ರೀತಿ ಐಬ್ರೋಸ್ನ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಇಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀನಿ ಒಂದು ಸ್ವಲ್ಪ, ಸ್ವಲ್ಪ ಸ್ವಲ್ಪ ಅಷ್ಟೇ. ಈ ಥರ ಹೇರ್ ಇರುತ್ತಲ್ವ ಅಲ್ಲಿ ಅಷ್ಟೇ ಮಾತ್ರ ಇದನ್ನು ಈ ಥರ ಹಾಕೋಬಿಟ್ಟು ಹೇರ್ನ ರಿಮೂವ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಎರಡು ಕಡೆನೂ ಹಾಕೋತಾ ಇದ್ದೀನಿ. ಈ ಥರ ಪೌಡ್ರನ್ನ ಅಪ್ಲೈ ಮಾಡಿಬಿಟ್ಟು ನಾವು ಐಬ್ರೋಸ್ನ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ, ಸ್ವಲ್ಪನೂ ಪೇನ್ ಅಂತೂ ಆಗೋದಿಲ್ಲ ಅಂತ ಹೇಳ್ಬೋದು. ಈಸಿಯಾಗಿ ಐಬ್ರೋಸ್ನ ಮಾಡ್ಕೊಳ್ಬೋದು. ಹಾಗೆ ಮೇಲ್ಗಡೆನೂ ಸ್ವಲ್ಪ ಹಾಕೋತಾ ಇದ್ದೀನಿ. ಇಲ್ಲಿ ಮಿಡ್ಲು ಬೇಕಂದರೆ ಮಿಡ್ಲು ಕೂಡ ಸ್ವಲ್ಪ ಹಾಕೊಂಡ್ಬಿಟ್ಟು ಐಬ್ರೋಸ್ನ ಈಸಿಯಾಗಿ ಮಾಡ್ಕೊಳ್ಳೋವಂಥದ್ದು. ಎಕ್ಸ್ಟ್ರಾ ಇರೋದು ಏನಕ್ಕೆ ವೇಸ್ಟ್ ಮಾಡಬೇಕಲ್ವಾ, ಸುಮ್ಮನೆ ಹಂಗೆ ಹಾಕೊಂಡ್ಬಿಟ್ಟೆ. ಓಕೆ ಗೈಸ್, ಇವಾಗ ಐಬ್ರೋಸ್ನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ಬೇಕು ಅಂತ ಅಂದರೆ ಸ್ವಲ್ಪ ಐಬ್ರೋಸ್ನ ಡ್ರಾ ಮಾಡ್ಕೊಳ್ಳೋದು. ನಿಮಗೆ ಯಾವ ಶೇಪ್ ಬೇಕೋ, ಎಕ್ಸ್ಟ್ರಾ ಹೇರ್ ರಿಮೂವ್ ಆಗಬಾರ್ದು, ಎಕ್ಸ್ಟ್ರಾ ಹೇರ್ ರಿಮೂವ್ ಆಗದೆ ಇರೋ ಥರ ಈ ಥರ ಈ ಥರ ಐಬ್ರೋಸ್ನ ಡ್ರಾ ಮಾಡ್ಕೊಂಬಿಟ್ಟು ಆಮೇಲೆ ಐಬ್ರೋಸ್ನ ಮಾಡ್ಕೊಳ್ಳೋದಷ್ಟೇ.
ಓಕೆ ಗೈಸ್, ನಿಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಅದು ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಹೇರ್ ಗ್ರೋತ್ ಆಗಿರೋದು. ಬಟ್ ತುಂಬ ಅಂದರೆ ತುಂಬಾ ಹೇರ್ ಗ್ರೋತ್ ಆಗಿದೆ. ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಇವಾಗ ಈ ಪ್ಲಕ್ಕರ್ನಲ್ಲಿ ಎಕ್ಸ್ಟ್ರಾ ಏನು ಹೇರ್ ಬಂದಿರುತ್ತಲ್ವ ಅದನ್ನು ಈ ಥರ ರಿಮೂವ್ ಮಾಡ್ಕೋಬೇಕಾಗತ್ತೆ. ಓಕೆ ಗೈಸ್, ಇದು ಕ್ಯಾಮ್ರಾದಲ್ಲಿ ಏನಾಗುತ್ತೆ ಅಂದರೆ ಚಿಕ್ಕ ಚಿಕ್ಕದಾಗಿ ಹುಟ್ಕೊಂಡಿರತ್ತಲ್ವ ಹೇರು, ಅದು ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಸೊ ನಾನೇನು ಮಾಡ್ತೀನಿ, ಮಿರರ್ನ ಯೂಸ್ ಮಾಡಿಬಿಟ್ಟು ಚಿಕ್ಕದಾಗಿ ಬಂದಿರೋಂಥ ಹೇರ್ನ ರಿಮೂವ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ, ಕ್ಯಾಮ್ರಾನೇ ನೋಡ್ಕೊಂಡ್ಬಿಟ್ಟು ಮಾಡಿದ್ದೀನಿ. ಬಟ್ ಚಿಕ್ಕ ಚಿಕ್ಕದಾಗಿ ಕಾ ಲೈಟಾಗಿ ಬೆಳ್ಕೊಂಡಿರುತ್ತಲ್ವ ಅದೆಲ್ಲ ಏನಾಗುತ್ತೆ ಕ್ಯಾಮ್ರಾದಲ್ಲಿ ಅಷ್ಟು ಸರಿಯಾಗಿ ಕಾಣಿಸಲ್ಲ. ಸೊ ನಾನು ಮಿರರ್ನ ನೋಡಿಕೊಂಡು ಅದನ್ನ ಹೇರ್ನ ರಿಮೂವ್ ಮಾಡ್ಕೋತೀನಿ.
ಓಕೆ ಗೈಸ್, ನೋಡ್ತಾ ಇರ್ಬೋದು ಇವಾಗ ಒಂದು ಕಡೆ ನಾನು ಐಬ್ರೋಸ್ನ ಮಾಡ್ಕೊಂಡಿದ್ದಾಗಿದೆ. ಇವಾಗ ಈ ಕಡೆನೂ ಮಾಡ್ಕೋತೀನಿ. ನಿಮ್ಮ ಹತ್ರ ಏನಾದರೂ ಈ ಥರ ರೇಸರ್ ಇದ್ದರೆ ನೀವು ಇಲ್ಲಿ ಐಬ್ರೋಸ್ ಮೇಲ್ಗಡೆ ಅದನ್ನು ಕೂಡ ಶೇವ್ ಮಾಡ್ಕೋಬೋದು, ಒಂದು ಫಿನಿಶಿಂಗ್ ಬರುತ್ತೆ ಅಂತ ಹೇಳ್ಬೋದು ಐಬ್ರೋಸ್ಗೆ. ಇದ್ದರೆ ಆ ಥರ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಈಸಿಯಾಗಿ ಪ್ಲಕ್ಕರಲ್ಲೇ ಹೇರ್ನ ರಿಮೂವ್ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಹೇರ್ನು ಕೂಡ ಈಸಿಯಾಗಿ ರಿಮೂವ್ ಮಾಡ್ಕೊಳ್ಬೋದು. ಯಾವ ರೀತಿ ರೇಸರಲ್ಲಿ ಯಾವ ರೀತಿ ರಿಮೂವ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಬೇಕಾಗತ್ತೆ, ಸ್ಕಿನ್ನು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು, ಈ ಥರ ಏನಾದರೂ ರೇಸರ್ನ ಯೂಸ್ ಮಾಡಿಬಿಟ್ಟು ನೀವು ಐಬ್ರೋಸ್ನ ಒಂದು ಫಿನಿಶಿಂಗ್ ಕೊಡ್ತೀರಾ ಅಂತ ಅಂದರೆ ನಿಧಾನವಾಗಿ ಮಾಡ್ಕೊಳ್ಳಿ. ನೀವು ಬೇಕು ಅಂತಂದರೆ ಇಲ್ಲಿ ಸ್ವಲ್ಪ ಮೇಲ್ಗಡೆಯಿಂದ ಕೂಡ ಹೇರ್ನ ರಿಮೂವ್ ಮಾಡ್ಕೊಳ್ಬೋದು. ಸಾಮಾನ್ಯವಾಗಿ ನಾವು ಪಾರ್ಲರ್ಗೆ ಹೋದಾಗ ನೋಡಿರ್ಬೋದು, ಫೋರ್ಹೆಡ್ಗೆ ಬೇಕಾದರೂ ಅವರು ಹೇರ್ನ ರಿಮೂವ್ ಮಾಡಿ ಕೊಡ್ತಾರೆ. ಈ ಭಾಗದಲ್ಲಿ ಹೇರ್ನ ರಿಮೂವ್ ಮಾಡಿ ಕೊಡ್ತಾರೆ. ಬೇಕು ಅಂತಂದರೆ ನೀವು ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಇಷ್ಟೇ ಕಾಣಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನನಗೆ ಮೇಲ್ಗಡೆ ಹೇರೇನು ಅಷ್ಟು ಗ್ರೋತ್ ಆಗಿಲ್ಲ, ಹೇರ್ ಬಂದೇ ಇಲ್ಲ, ಒಂದು ಸ್ವಲ್ಪ ತೆಗೆದಿದ್ದೀನಿ ಅಷ್ಟೇ. ಕೆಳಗಡೆ ಮಾತ್ರ ಹೇರ್ ಗ್ರೋತ್ ಆಗಿರುತ್ತೆ. ಸೊ ಕೇರ್ಫುಲ್ಲಾಗಿ ತೆಕ್ಕೋಬೇಕಾಗತ್ತೆ. ಇದರಲ್ಲಿ ಕೆಲವೊಂದು ಸಲ ನಾವು ಗಡ್ಬಿಡಿಯಲ್ಲಿ ಮಾಡ್ಕೊಂಡ್ಬಿಟ್ರೆ ಐಬ್ರೋಸ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಹಾಗೆ eyebrow ಹೇರ್ ಕೂಡ ಎಕ್ಸ್ಟ್ರಾ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡಿಕೊಂಡು ಮಾಡ್ಕೊಳ್ಳಿ. ಓಕೆ ಗೈಸ್, ಇವಾಗ ನಾನು ಈ ಕಡೆ ಐಬ್ರೋಸ್ನ ಮಾಡ್ಕೋತೀನಿ. ಸೇಮ್ ಈ ಕಡೆ ಯಾವ ರೀತಿ ಮಾಡ್ಕೊಂಡು ಅದೇ ಥರ ಈ ಕಡೆಯೂ ಕೂಡ ಐಬ್ರೋಸ್ನ ಮಾಡ್ಕೋತೀನಿ. ಐಬ್ರೋಸ್ನ ಮಾಡಬೇಕಿದ್ರೆ ಯಾವತ್ತು ಹೇರ್ ಗ್ರೋತ್ ಆಗಿದ್ದ ಗ್ರೋತ್ ಆಗಿರುತ್ತಲ್ವಾ, ಈ ಕ ಈ ಏನು ಸಾಮಾನ್ಯವಾಗಿ ಈ ಕಡೆಯಿಂದ ಈ ಕಡೆ ಹೆಂಗೆ ಬೆಳ್ಕೊಂಡು ಬಂದಿರತ್ತೆ, ಈ ಈ ಕಡೆ ಹಿಂಗೆ ಉದ್ದಕ್ಕೆ ಬೆಳೀತಾ ಹೋಗ್ತಾ ಇರುತ್ತೆ. ನಾವು ಅದನ್ನು ಇದೇ ಥರ ಹಿಡಿದು ಹೀಗೆ ಎಳ್ಕೋಬೇಕಾಗತ್ತೆ. ನಾವೇನಾದರೂ ಅದನ್ನ ವಿರುದ್ಧ ದಿಕ್ಕಿನಲ್ಲಿ ಎಳೆದ್ರೆ ನಮ್ಗೆ ತುಂಬಾ ಪೇನ್ ಆಗುತ್ತೆ, ಹಾಗೆ ಬ್ಲಡ್ ಕೂಡ ಬರೋ ಚಾನ್ಸಸ್ ಇರುತ್ತೆ ಕೆಲವೊಂದು ಸಲ. ಸೊ ಈ ಥರ ಅದು ಈ ಈ ಕೆಳಮುಖದಲ್ಲಿ ಹೇಗೆ ಬೆಳೆದಿದ್ರೆ ಅದನ್ನು ಈ ಥರನೇ ಹಿಂಗೆ ಎಳ್ಕೋಬೇಕಷ್ಟೆ, ಅಷ್ಟೇ, ಮತ್ತೇನಿಲ್ಲ. ಆ ಥರ ಮಾಡಿಕೊಂಡ್ರೆ ಪೇನ್ ಆಗಲ್ಲ. ನೀವೇನಾದರೂ ಅದನ್ನ ಉಲ್ಟಾ ಈ ರೀತಿ ಬಂದಿರೋದನ್ನ ಹಿಂಗೆ ಹಿಡ್ಕೊಂಡು ಎಳ್ಕೊಂಡ್ರೆ ನಿಜವಾಗ್ಲೂ ಪೇನ್ ಆಗುತ್ತೆ. ಸೊ ಪ್ಲಕ್ಕರ್ನ ಯೂಸ್ ಮಾಡಿಬಿಟ್ಟು ಐಬ್ರೋಸ್ನ ಮಾಡುವಾಗ ಅದನ್ನು ಅದೊಂದು ತಲೆಯಲ್ಲಿರಬೇಕಷ್ಟೆ. ಓಕೆ ಗೈಸ್, ಇವಾಗ ನಾನು ಈ ಕಡೆದು ಕೂಡ ಐಬ್ರೋಸ್ನ ಮಾಡ್ಕೋತೀನಿ.
ನಿಜವಾಗ್ಲೂ ಹೇಳ್ತೀನಿ, ನನಗೆ ಇಲ್ಲಿ ಕ್ಯಾಮ್ರಾದಲ್ಲಿ ಒಂಚೂರು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಾನು ಸೊ ಮಿರರ್ನ ಯೂಸ್ ಮಾಡಿಬಿಟ್ಟು ಐಬ್ರೋಸ್ನ ಮಾಡ್ಕೋತೀನಿ, ಓಕೆನಾ? ಓಕೆ ಗೈಸ್, ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅನ್ ಅಂತ ಅನ್ಕೋತೀನಿ. ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕದಾಗಿರುವಂಥ ಹೇರು ಮೇಲ್ಗಡೆ. ಇದನ್ನು ಯೂಸ್ ಮಾಡಿಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿದ್ದರೆ ಕಣ್ಣಿಗೆ ಕಾಣದೇ ಇರುವಂಥದ್ದು, ಕಣ್ಣಿಗೆ ಕಾಣಿಸೋದೇ ಇಲ್ಲ ಇದೆ ಅಂತ ಹೇಳ್ಬಿಟ್ಟು ಇದನ್ನು ಯೂಸ್ ಮಾಡೋದ್ರಿಂದ ಆ ಥರ ಚಿಕ್ಕದಾಗಿರುವಂಥ ಹೇರ್ನು ಕೂಡ ರಿಮೂವ್ ಮಾಡ್ಕೋಬೋದು. ಓಕೆ ಗೈಸ್, ನೋಡಿದ್ರಲ್ವಾ? ಇದರಲ್ಲೇ ನಾವು ಇಲ್ಲಿ ಮಿಡ್ಲ್ ಕೂಡ ಹೇರ್ನ ಬೇಕಾದರೆ ಪ್ಲಕ್ಕರಿಂದ ನಾನು ಹೇರ್ನ ರಿಮೂವ್ ಮಾಡಿದ್ದೀನಿ. ಬಟ್ ಚಿಕ್ಕ ಚಿಕ್ಕದಾಗಿ ಕಣ್ಣಿಗೆ ಇವಾಗಷ್ಟೇ ಜಸ್ಟ್ ಸ್ಟಾರ್ಟ್ ಆಗಿರತ್ತಲ್ವ ಹುಟ್ಟೋಕ್ಕೆ, ಆ ಥರ ಹೇರ್ ಕೂಡ ಇದರಿಂದ ನಾವು ಶೇವ್ ಮಾಡ್ಕೊಬಿಡ್ಬೋದು.
ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ, ಇಲ್ಲ ಹೇರ್ ಏನೂ ಇಲ್ಲ, ಎಲ್ಲನೂ ರಿಮೂವ್ ಆಗಿದೆ. ಪ್ಲಕ್ಕರಲ್ಲೇ ನಾನು ಫಾಸ್ಟಾಗಿ ತೆಗೆದಿದ್ದೀನಿ, ನೋಡಿದ್ದೀರಾ ಅಂತ ಅನ್ಕೋತೀನಿ. ಓಕೆ ಗೈಸ್, ಇವಾಗ ಆಗಿದೆ. ಎರಡು eyebrow ಕೂಡ ಮಾಡ್ಕೊಂಡಿದ್ದಾಯಿತು, ನೋಡ್ತಾ ಇರ್ಬೋದು. ಸ್ವಲ್ಪ ನನಗಂತೂ ಒಂಚೂರು ಕಣ್ಣಲ್ಲೆಲ್ಲ ನೀರೆಲ್ಲ ಬರಲ್ಲ. ನೀವು ಪಾರ್ಲರಿಗೆ ಹೋಗಿದಾಗ ನೋಡಿರ್ಬೋದು, ಥ್ರೆಡಿಂಗ್ ಮಾಡಬೇಕಾದ್ರೆ ಕಣ್ಣಲ್ಲೆಲ್ಲ ಫುಲ್ ನೀರು ಬರ್ತಾ ಇರುತ್ತೆ. ಈ ಥರ ಪ್ಲಕ್ಕರ್ನ ಯೂಸ್ ಮಾಡಿಬಿಟ್ಟು ಐಬ್ರೋಸ್ನ ಮಾಡ್ಕೊಳ್ಳೋದ್ರಿಂದ ಒಂಚೂರು ಪೇನ್ ಆಗಲ್ಲ ಅಂತ ಹೇಳ್ಬೋದು. ಹಾಗೆ ನಮಗೆ ಯಾವ ಶೇಪ್ ಬೇಕೋ ಆ ರೀತಿಯಾಗಿ ನಾವು ಐಬ್ರೋಸ್ನ ಚೆನ್ನಾಗಿ ಶೇಪ್ ಮಾಡ್ಕೊಂಡು ಶೇಪ್ ಕೊಟ್ಕೊಂಡು ಐಬ್ರೋಸ್ನ ಈಸಿಯಾಗಿ ಮಾಡ್ಕೋಬೋದು. ನೋಡಿದ್ರಲ್ವ, ಒಂದು ಐದು ಹತ್ತು ನಿಮಿಷದಲ್ಲೆಲ್ಲ eyebrow ಈಸಿಯಾಗಿ ಮಾಡ್ಕೊಬಿಡ್ಬೋದು. ಐದೇ ನಿಮಿಷ ನನಗಂತೂ ಟಕ್ ಅಂತ ಆಗಿಬಿಡತ್ತೆ. ನನಗೆ ಮೇಲ್ಗಡೆ ಅಷ್ಟು ಹೇರ್ ಗ್ರೋತ್ ಆಗಲ್ಲ, ಇಲ್ಲಿ ಕೆಳಗಡೆ ಮಾತ್ರ ಹೇರ್ ಗ್ರೋತ್ ಆಗೋದು. ಅದು ನಾನು ಐಬ್ರೋಸ್ನ ಮಾಡೋದು ತಿಂಗಳಿಗೆ ಒಂದು ಸಲ ಮಾಡ್ಕೋತೀನಿ ಅಷ್ಟೇ. ಥ್ರೆಡ್ಡಿಂಗ್ ಮಾಡಿದರೆ ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ನಾವು ಐಬ್ರೋಸ್ನ ಮಾಡ್ಕೊಂಡು ಬಂದುಬಿಟ್ಟು ಒಂದು ವೀಕಲ್ಲಿ ಮತ್ತೆ ಹೇರ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಫುಲ್ ಸೈಡಲ್ಲೆಲ್ಲ ಹೇರು ಟೂ ಡೇಸ್ ಅಷ್ಟೇ, ಮತ್ತು ಟೂ ಡೇಸ್ ಆದಮೇಲೆ ಮತ್ತೆ ಹೇರ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗಿ ಬಿಟ್ಟಿರುತ್ತೆ. ಬಟ್ ನಾವು ಪ್ಲಕ್ಕರಲ್ಲಿ ಮಾಡೋದ್ರಿಂದ ಐಬ್ರೋಸ್ ಎಕ್ಸ್ಟ್ರಾ ಹೇರ್ ಏನು ಬರುತ್ತೋ ಅದು ಗ್ರೋತ್ ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಮುಖ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ eyebrow ಕೂಡ ಚೆನ್ನಾಗಿರಬೇಕು ಅಲ್ವಾ? eyebrow ಚೆನ್ನಾಗಿದ್ದರೆ ಮುಖ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಗೈಸ್, ನೋಡಿದ್ರಲ್ವ ಯಾವ ರೀತಿ ಈಸಿಯಾಗಿ ಪ್ಲಕ್ಕರ್ನ ಯೂಸ್ ಮಾಡಿಬಿಟ್ಟು ಮನೆಯಲ್ಲೇ ಐಬ್ರೋಸ್ನ ಮಾಡ್ಕೊಳ್ಬೋದು ಅನ್ನೋದನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.